Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಪ್ರಥಮ PUC ವಿಷಯ ಸಮಾಜಶಾಸ್ತ್ರ ಸೋಷಿಯಾಲಜಿಗೆ ಸಂಬಂಧಪಟ್ಟಾಗೆ 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಏನಿದೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಮುಂದೆ ಬರುವಂತಹ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳು ಬಹುಮುಖ್ಯವಾಗೇ ಇರುತ್ತೆ. ಈ ಪ್ರಶ್ನೆಗಳನ್ನ ಮಿಸ್ ಮಾಡದೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದರ ಜೊತೆಗೆ 5 ಅಂಕ ಹಾಗೂ 10 ಅಂಕದ ಪ್ರಶ್ನೆಗಳು ಯಾವ ಅಧ್ಯಾಯದಲ್ಲಿ ಕೇಳಿದರೆ ಆ ಅಧ್ಯಾಯದಲ್ಲಿ ಇನ್ನುಳಿದ ಪ್ರಶ್ನೆಗಳು ಯಾವುದಿದೆ ಅನ್ನೋದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವು ಓದ್ಕೊಂಡು ಹೋಗಬೇಕು. ಮತ್ತು ಇದ್ರ ಜೊತೆಗೆ ಹೋದ ವರ್ಷ ಅಂತ ಹೇಳಿದರೆ 2024ರ ವಾರ್ಷಿಕ ಪರೀಕ್ಷೆ ಆ್ಯನುವಲ್ ಎಕ್ಸಾಮ್ ಏನಾಗಿತ್ತು, ಅಲ್ಲಿ ಆ ವಾರ್ಷಿಕ ಪರೀಕ್ಷೆಯ ಆ್ಯನುವಲ್ ಕ್ವಶನ್ ಪೇಪರ್ ಏನಿದೆ ಅದರಲ್ಲಿರುವಂತಹ ಪ್ರಶ್ನೆಗಳಿಗೂ ಕೂಡ ರೆಡಿಯಾಗಿ, ಅದೇ ರೀತಿಯಾಗಿ 2023-24ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೀವು ವಾಚ್ ಮಾಡಬೇಕು. ಅಲ್ಲಿಗೆ ನೀವು ಹೋದ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಹೋದ ವರ್ಷದ ಆ್ಯನುವಲ್ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಈ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ, ಈ ಮೂರು ಪ್ರಶ್ನೆ ಪತ್ರಿಕೆಗಳಿಗೆ ಕರೆಕ್ಟಾಗಿ ರೆಡಿ ಆಗೋದ್ರಿಂದ ಉತ್ತಮ ಅಂಕಗಳನ್ನು ನೀವು ಗಳಿಸಬಹುದು. ಎಕ್ಸಾಮ್ ಪ್ಯಾಟ್ರನ್ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಆಲ್ರೆಡಿ ಐಡಿಯಾ ಇದೆ. ಬಹು ಆಯ್ಕೆ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, 1 ಅಂಕ, 2 ಅಂಕ, 5 ಅಂಕ ಹಾಗೂ 10 ಅಂಕದ ಪ್ರಶ್ನೆಗಳು ಸಮಾಜಶಾಸ್ತ್ರದಲ್ಲಿ ಕೇಳುವಂಥದ್ದು. ಹಾಗಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಹೇಳ್ಕೊಂಡು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ ಅಂತ ಕೇಳಿದರೆ, ಸೋಷಿಯಸ್ ಎಂದರೆ ಒಡನಾಡಿಗಳು ಅಥವಾ ಸಹಚರರು ಎಂದರ್ಥ. ಹಾಗಾಗಿ ಆಪ್ಷನ್ ಎ ಆನ್ಸರ್. ಯಾವ ಸಮೂಹಗಳಲ್ಲಿ ಅನ್ಯೋನ್ಯ ಸಂಬಂಧವಿರುತ್ತದೆಯೋ ಆ ಸಮೂಹಗಳು ಪ್ರಾಥಮಿಕ ಸಮೂಹ. The history of human marriage ಗ್ರಂಥವನ್ನು ಬರೆದವರು ವೆಸ್ಟರ್ ಮಾರ್ಕ್. ಧರ್ಮದ ಒಂದು ಕಾರ್ಯ ಸಾಮಾಜಿಕ ಏಕತೆ. ಹಾಗೂ ಐದನೇ ಪ್ರಶ್ನೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಓದ್ಕೊಂಡು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಆನ್ಸರ್ನ ಹಾಕಬೇಕು. ಸಾಮಾಜೀಕರಣದ ಹಂತಗಳ ಸರಿಯಾದ ಕ್ರಮವನ್ನು ಆಯ್ಕೆ ಮಾಡಿ ಅಂತ ಇದೆ. ಹಂತಗಳನ್ನ ನೋಡಬೇಕು. ನಾವು ಸಾಮಾಜೀಕರಣದ ಹಂತಗಳನ್ನ 5 ಅಂಕಕ್ಕೆ ಬಹುಮುಖ್ಯ ಅಂತ ಓದಿರ್ತೀವಿ. ಹಾಗಾಗಿ ಮೊದಲ ಹಂತ ಯಾವುದು, ಎರಡನೇ ಹಂತ ಯಾವುದು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ಮೊದಲನೇ ಹಂತ ಮೌಖಿಕ ಹಂತ, ಶೌಚ ತರಬೇತಿ ಹಂತ, ಇಡಿಪಲ್ ಹಂತ ಹಾಗೂ ನಾಲ್ಕನೇದು ಕಿಶೋರಾವಸ್ಥೆ ಹಂತ. ಇದು ಸರಿಯಾದ ಉತ್ತರ ಆಗಿರೋದ್ರಿಂದ ಇಲ್ಲೂ ಕೂಡ ಡಿ ಮಾತ್ರ ಸರಿಯಾದ ಆಯ್ಕೆಯಾಗಿದೆ ಅಂತ ಬರಿಬೇಕು. ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು, ಬ್ರ್ಯಾಕೆಟಲ್ಲಿ ಉತ್ತರವನ್ನು ಕೊಟ್ಟಿರ್ತಾರೆ, ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. ಮಾನವನ ದೈನಂದಿನ ಜೀವನದ ನಡವಳಿಕೆಗಳು, ಇದಕ್ಕೆ ಉತ್ತರ ಲೋಕಾರೂಢಿ.
ಮಾನವ ತನ್ನ ಅಗತ್ಯ ಈಡೇರಿಸಿಕೊಳ್ಳಲು ಸೃಷ್ಟಿಸಿರುವ ಭೌತ ವಸ್ತುಗಳೆಲ್ಲ ಭೌತ ಸಂಸ್ಕೃತಿ. ಬಹುಪತ್ನಿತ್ವ ಆಚರಣೆಯಲ್ಲಿರುವಂತಹ ಒಂದು ಸಮುದಾಯ ತೊಡವರು. ಅರಚನಾತ್ಮಕ ಪ್ರಶ್ನಾವಳಿಯನ್ನು ಸಂದರ್ಶನ ಮಾರ್ಗದರ್ಶಿ ಎಂದು ಕರೆಯುವರು. ಸಂಪರ್ಕ ಸಾಧನಗಳ ಕ್ರಾಂತಿಯಿಂದ ವಿಶ್ವವೇ ಚಿಕ್ಕದೆನಿಸುವ ಕಲ್ಪನೆ ವಿಶ್ವಗ್ರಾಮ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಮಾನವ ಸಮಾಜ ಜೀವಿ ಅರಿಸ್ಟಾಟಲ್. ಸಂವಹನ, ಇದಕ್ಕೆ ಆನ್ಸರ್ ಭಾಷೆ. ಸಮವಯಸ್ಕರು ಗೆಳೆಯರು. ಸಾಮಾಜಿಕ ವಿಕಾಸ ಹರ್ಬರ್ಟ್ ಸ್ಪೆನ್ಸರ್. ಡೆಸಿಬಲ್, ಇದಕ್ಕೆ ಉತ್ತರ ಶಬ್ದದ ತೀವ್ರತೆ ಅಳೆಯುವ ಸಾಧನ. ನೆಕ್ಸ್ಟು ಒಂದು ವಾಕ್ಯದ ಪ್ರಶ್ನೆಗಳು. ಒಂದು ವಾಕ್ಯದ ಪ್ರಶ್ನೆಯಲ್ಲಿ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರವನ್ನು ಬರಿಬಹುದು. ಸಮಾಜಶಾಸ್ತ್ರದ ಪಿತಾಮಹ ಯಾರು? Auguste Comte. ಸಾಮಾಜಿಕ ನಿಯಂತ್ರಣದ ಒಂದು ಉದ್ದೇಶ ತಿಳಿಸಿ. ಸಾಮಾಜಿಕ ನಿಯಂತ್ರಣ ಸಾಮಾಜಿಕ ಅನುವರ್ತನೆಯನ್ನು ತರುವುದು. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ಹೊಂದಾಣಿಕೆ ಎಂದರೇನು? ಮಾನವನು ತನ್ನ ಪರಿಸರದೊಂದಿಗೆ ಮತ್ತು ಸಹಚರರೊಂದಿಗೆ ವ್ಯತ್ಯಾಸ ಮತ್ತು ವಿರೋಧಗಳ ಹೊರತಾಗಿಯೂ ವ್ಯಕ್ತಿಗಳೊಂದಿಗೆ ಮತ್ತು ಪರಿಸ್ಥಿತಿಗಳೊಂದಿಗೆ ರಾಜಿ ಮಾಡಿಕೊಂಡು ಹೊಂದಿಕೊಳ್ಳುತ್ತಾ ಸಾಗುವ ಪ್ರಕ್ರಿಯೆ. ನೆಕ್ಸ್ಟು, ಸಂಸ್ಕೃತಿಯು ಕಲಿತ ಗುಣವೇ? ಇದಕ್ಕೆ ಉತ್ತರ ಹೌದು, ಸಂಸ್ಕೃತಿಯು ಕಲಿಕೆಯಿಂದ ಬರುವಂತಹದು. ನೆಕ್ಸ್ಟು ಒಂದು ಅಂಕದ ಕೊನೆ ಪ್ರಶ್ನೆ, ಮಾಲಿನ್ಯ ಎಂದರೇನು? ಮಾಲಿನ್ಯ ಎಂದರೆ ಹೊಲಸು ಮಾಡು ಎಂದರ್ಥ. ಮಾಲಿನ್ಯ ಎಂಬ ಪದವು ಪರಿಸರವು ಮಲಿನಗೊಂಡಿರುವುದನ್ನು, ಹಾಳಾಗಿರುವುದನ್ನು ಸೂಚಿಸುತ್ತದೆ. ನೆಕ್ಸ್ಟು ಭಾಗ ಬಿ 2 ಅಂಕದ ಪ್ರಶ್ನೆಗಳು. ಅಸಂಘಟಿತ ಸಮೂಹ ಎಂದರೇನು? ಅಸಂಘಟಿತ ಸಮೂಹಗಳು ಸಂಘಟನಾತ್ಮಕ ಸಂರಚನೆ, ಸದಸ್ಯತ್ವ ಎಂಬುದೇ ಇಲ್ಲದಿರುವ ಮತ್ತು ತೀರಾ ಅಶಾಶ್ವತ ಸ್ವರೂಪದಲ್ಲಿರುವ ಸಮೂಹಗಳಾಗಿವೆ. ಉದಾಹರಣೆಗೆ ಜನಮಂದೆ, ಪ್ರೇಕ್ಷಕರ ಸಮೂಹ. ಎರಡನೇ ಪ್ರಶ್ನೆ, ಸಾಂಸ್ಕೃತಿಕ ಹಿಂಬೀಳಿಕೆ ಎಂದರೇನು? ಭೌತಿಕ ಬದಲಾವಣೆಗಳಿಗೆ ತನ್ನನ್ನು ಹೊಂದಿಸಿಕೊಳ್ಳುವುದು. ಭೌತಿಕ ಬದಲಾವಣೆಗಳಿಗೆ ತನ್ನನ್ನು ಹೊಂದಿಸಿಕೊಳ್ಳುವುದು ಅಭೌತ ಸಂಸ್ಕೃತಿಗೆ ಸಾಧ್ಯವಾಗದೇ ಇದ್ದಾಗ ಇವೆರಡರ ನಡುವೆ ಒಂದು ಅಂತರ ಅಥವಾ ಕಂದಕ ಉಂಟಾಗುತ್ತದೆ. ಭೌತ ಮತ್ತು ಅಭೌತ ಸಂಸ್ಕೃತಿಗಳ ನಡುವಿನ ಈ ಅಂತರವನ್ನು ಸಾಂಸ್ಕೃತಿಕ ಹಿಂಬೀಳುವಿಕೆ ಎನ್ನುತ್ತಾರೆ. 2 ಅಂಕದ ಮೂರನೇ ಪ್ರಶ್ನೆ, ಪ್ರಾಥಮಿಕ ಗುರುತಿಸುವಿಕೆ ಎಂದರೇನು? ಜನನದಿಂದ ಪ್ರಾರಂಭವಾಗಿ ಮಗುವಿಗೆ ವರ್ಷವಾಗುವವರೆಗಿನ ಈ ಹಂತದಲ್ಲಿ ಮಗುವು ಇಬ್ಬರು ವ್ಯಕ್ತಿಗಳಿರುವ ತಾನು ಮತ್ತು ತನ್ನ ತಾಯಿ ಒಂದು ಉಪವ್ಯವಸ್ಥೆಯಲ್ಲಿರುತ್ತದೆ. ಇತರರಿಗೆ ಮಗುವು ಒಂದು ಸ್ವತ್ತಿಗಿಂತ ಸ್ವಲ್ಪ ಹೆಚ್ಚು. ಮಗುವು ತಾಯಿಯಿಂದ ಇತರರ ಪಾತ್ರವನ್ನು ಬೇರ್ಪಡಿಸಲಾರದು. ಈ ಹಂತದಲ್ಲಿ ಮಗುವಿನ ವ್ಯಕ್ತಿತ್ವದಲ್ಲಿ ಅದರ ಪಾತ್ರ ಮತ್ತು ತಾಯಿಯ ಪಾತ್ರಗಳ ನಡುವೆ ಬಹುಶಃ ಸ್ಪಷ್ಟವಾದ ವ್ಯತ್ಯಾಸ ಗುರುತಿಸಲಾಗದು. ತಾಯಿ ಮತ್ತು ಮಗು ಐಕ್ಯರಾಗಿರುತ್ತಾರೆ. ಈ ಹಂತವನ್ನು ಪ್ರಾಥಮಿಕ ಗುರುತಿಸುವಿಕೆ ಎನ್ನುತ್ತಾರೆ.
2 ಅಂಕದ ಮುಂದಿನ ಪ್ರಶ್ನೆ, ಸಾಮಾಜೀಕರಣದ ನಿಯೋಗಿಗಳನ್ನು ಹೆಸರಿಸಿ. ಔಪಚಾರಿಕ ಮತ್ತು ಅನೌಪಚಾರಿಕ ನಿಯೋಗಿಗಳು, ಕುಟುಂಬ, ಸಮವಯಸ್ಕರ ಸಮೂಹ, ಶಾಲೆ, ರಾಜ್ಯ. ಮುಂದಿನ ಪ್ರಶ್ನೆ, ಕುಟುಂಬದ ಪ್ರಕಾರಗಳನ್ನು ಬರೆಯಿರಿ. ಅಣುಕುಟುಂಬ ಅಂತ ಹೇಳಿದರೆ ನ್ಯೂಕ್ಲಿಯರ್ ಫ್ಯಾಮಿಲಿ, ಅವಿಭಕ್ತ ಕುಟುಂಬ ಜಾಯಿಂಟ್ ಫ್ಯಾಮಿಲಿ. ಮುಂದಿನ ಪ್ರಶ್ನೆ, ವಿವಾಹದ 2 ಕಾರ್ಯಗಳನ್ನು ತಿಳಿಸಿ. ಮೊದಲನೇದು ಆರ್ಥಿಕ ಸಹಕಾರಕ್ಕೆ ಅವಕಾಶ ಕಲ್ಪಿಸುತ್ತದೆ, ವಿವಾಹ ಸಾಮಾಜಿಕ ಐಕ್ಯತೆಯನ್ನು ತರುತ್ತದೆ. ಮುಂದಿನ ಪ್ರಶ್ನೆ, ಶಿಕ್ಷಣದ ಯಾವುದಾದರೂ 2 ಸುಧಾರಣಾತ್ಮಕ ಕಾರ್ಯಗಳನ್ನು ಬರೆಯಿರಿ. ಸಮಾಜದ ಅಭಿವೃದ್ಧಿ ಮತ್ತು ಪ್ರಗತಿಗೆ ಶಿಕ್ಷಣ ಮೂಲಭೂತ ಸಾಧನವಾಗಿದೆ. ಸಾಮಾಜೀಕರಣದ ಪ್ರಮುಖವಾದ ನಿಯೋಗಿ ಮತ್ತು ಸಾಮಾಜಿಕ ಸುಧಾರಣೆಯ ಸಾಧನವಾಗಿದೆ. ಕೊನೆ ಪ್ರಶ್ನೆ 2 ಅಂಕದ್ದು, ಅವಲೋಕನದ 2 ಅನುಕೂಲತೆಗಳನ್ನು ತಿಳಿಸಿ. ಅವಲೋಕನ ಈ ವಿಧಾನದಿಂದ ಹೆಚ್ಚಿನ ಪ್ರಮಾಣದ ಮತ್ತು ಗುಣಾತ್ಮಕ ಮಾಹಿತಿ ಪಡೆಯಲು ಸಾಧ್ಯವಾಗುತ್ತದೆ. ಪರಿಚಿತನಾಗಿ ಸಮೂಹದ ಸಹಜ ನಡವಳಿಕೆಯನ್ನು ವೀಕ್ಷಿಸಲು ಅವಕಾಶವಾಗುತ್ತದೆ. ಮುಂದೆ ಭಾಗ ಸಿ 5 ಅಂಕದ ಪ್ರಶ್ನೆಗಳು. ಇಲ್ಲಿರುವಂಥ ಪ್ರಶ್ನೆಗಳಿಗೆ ರೆಡಿಯಾಗಿ ಮಕ್ಕಳೇ. ಮುಂದಿನ ದಿನಗಳಲ್ಲಿ ಆದರೆ ಎಕ್ಸಾಮ್ ಏನಿನ್ನ ಹತ್ರ ಬರ್ತಾ ಇದೆ, ಆದಷ್ಟು ಪ್ರಯತ್ನಪಟ್ಟು ಇದಕ್ಕೂ ಕೂಡ ಉತ್ತರವನ್ನು ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಬ್ಬರು ಭಾರತೀಯ ಸಮಾಜಶಾಸ್ತ್ರಜ್ಞರ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ ಅಂತ ಇದೆ. ಸಮಾಜ ಎಂದರೇನು? ಸಮಾಜದ ಯಾವುದಾದರೂ 5 ಲಕ್ಷಣಗಳನ್ನು ವಿವರಿಸಿ. ಜಾರ್ಜ್ ಸಿಮ್ಮೆಲ್ ಅವರ ಸಂಘರ್ಷದ ಪ್ರಕಾರಗಳನ್ನು ವಿವರಿಸಿ. ಸಂಘರ್ಷ ಇದು ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟೇ. ಮಾನವನ ಸಾಮಾಜಿಕ ಜೀವನದಲ್ಲಿ ಸಹಕಾರ ಅಗತ್ಯವಾಗಿದೆ ಹೇಗೆ ವಿವರಿಸಿ. ಸಹಕಾರ ಈ ಕಾನ್ಸೆಪ್ಟು ಕೂಡ ನಿಮಗೆ ಗೊತ್ತಾಗ್ತದೆ ಒಂದೊಂದು ಚಾಪ್ಟರ್ ಯಾವ ರೀತಿಯಾಗಿ ಕ್ವಶನ್ಸ್ಗಳು ಬಂದಿದೆ ಅಂತ ಹೇಳ್ಕೊಂಡು. ಸ್ವಾಂಗೀಕರಣ ಪ್ರಕ್ರಿಯೆಗೆ ಪೂರಕವಾದ ಅಂಶಗಳನ್ನು ವಿವರಿಸಿ. ಸಂಸ್ಕೃತಿಯನ್ನು ವ್ಯಾಖ್ಯಾನಿಸಿ. ಸಂಸ್ಕೃತಿಯ ಯಾವುದಾದರೂ 5 ಲಕ್ಷಣಗಳನ್ನು ವಿವರಿಸಿ. ನಿಮ್ಮ ಪ್ರದೇಶದಲ್ಲಿ ಆಚರಿಸುವ ಹಬ್ಬಗಳ ಕುರಿತು ಟಿಪ್ಪಣಿ ಬರೆಯಿರಿ. ಸಾಮಾಜಿಕ ಪರಿವರ್ತನೆ ಎಂದರೇನು? ಸಾಮಾಜಿಕ ಪರಿವರ್ತನೆಯ 5 ಲಕ್ಷಣಗಳನ್ನು ವಿವರಿಸಿ. ತಂತ್ರಜ್ಞಾನವು ಸಮಾಜವನ್ನು ಬದಲಾಯಿಸುತ್ತಿದೆ ಹೇಗೆ ವಿವರಿಸಿ. ಅದೇ ರೀತಿಯಾಗಿ ಮಕ್ಕಳೇ ಭಾಗ ಡಿಯಲ್ಲಿ ಕೇಳುವಂಥದ್ದು 4 ಪ್ರಶ್ನೆಗಳನ್ನ ಕೇಳ್ತಾರೆ. 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದ್ರಾಯಿತು. ನೀವು ಯಾವ ಅಧ್ಯಾಯವನ್ನು ಸೆಲೆಕ್ಟ್ ಮಾಡ್ಕೊಳ್ತೀರೋ ಆ ಅಧ್ಯಾಯದಲ್ಲಿ ಎಲ್ಲ ಪ್ರಶ್ನೆಗಳನ್ನ ಓದ್ಕೊಳ್ಳಿ. ಸಮಾಜಶಾಸ್ತ್ರದ ಅಧ್ಯಯನದಿಂದಾಗುವ ಪ್ರಯೋಜನಗಳೇನು ವಿವರಿಸಿ. ಕಾನೂನು ಎಂದರೇನು? ಕಾನೂನಿನ ಲಕ್ಷಣಗಳನ್ನು ವಿವರಿಸಿ. ಸಾಮಾಜಿಕ ಸಂಶೋಧನಾ ಪ್ರಕ್ರಿಯೆಯಲ್ಲಿ ಮಾಹಿತಿ ಸಂಗ್ರಹಣೆಯ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಹಾಗೂ ಕೊನೆಯದಾಗಿ ಪರಿಸರ ಮಾಲಿನ್ಯದಿಂದ ಸಮಾಜದ ಮೇಲೆ ಉಂಟಾಗುತ್ತಿರುವಂತಹ ಪರಿಣಾಮಗಳನ್ನು ಚರ್ಚಿಸಿ. ಸೊ ಮುಂದಿನ ದಿನಗಳಲ್ಲಿ ಇದಕ್ಕೆ ನಾನು ಆನ್ಸರ್ನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಇಲ್ಲಿರುವಂಥ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಆನ್ಸರ್ಸ್ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಆ ಆನ್ಸರ್ಸ್ಗಳಿಗೆ ರೆಡಿಯಾಗಿ ಕರೆಕ್ಟಾಗಿ ಓದ್ಕೊಳ್ಳಿ. ಈ ಹಿಂದೆ ಹೇಳಿದಂತೆ ಈ ಹಿಂದಿನ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆಗೆ ತಯಾರಾಗಿ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅದು ಕೂಡ ನಿಮ್ಮ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.